ನನಗೆ ದರ್ಶನ್ ಅಂದ್ರೆ ತುಂಬಾ ಇಷ್ಟ. ಅವ್ರಂದ್ರೆ ನನ್ಗೆ ಹೇಳಕ್ಕಾಗಲ್ಲ. ಅವ್ರು ಅವ್ರು ಖುಷಿಯಾಗಿದೆ ನನ್ ಖುಷಿಯಾಗಿ. ಅವ್ರಿಗೆ ಏನೋ ನೋವಾಗೈತೆ ನಾನು ಸಹಿಸ್ಕೊಳಕ್ಕಾಗಲ್ಲ. ಒಂದೊಂದ್ ದಿವಸ ಅವ್ರು ಒಂದ್ಸಲ ಅವ್ರಿಗೆ ಆರಾಮಿಲ್ದಾಗ ಅವೆಲ್ಲ ಆದಾಗ ನಾನು ಊಟ ಬಿಟ್ಟೇನಿ, ನನಗೆ ಆರಾಮಿದ್ದಿದ್ರೆ ನಾನು ಗುಳಿಗೆ ಬಿಟ್ಟೇನಿ ಅವ್ರಿಗೋಸ್ಕರನ. ಆರಾಮಿದ್ದಿದ್ದಿಲ್ಲ. ಅವ್ರಂದ್ರೆ ತುಂಬಾ ಇಷ್ಟ. ಅವ್ರಿಗೆ ಏನಾದ್ರೂ ಸಹಿಸ್ಕೊಳಕ್ಕಾಗಲ್ಲ ನನಗೆ. ಮೊನ್ನೆ ನಮ್ಮ ಹೊಸಪೇಟೆ ನಮ್ಮೂರಲ್ಲಿ ಚಪ್ಪಲಿ ಎತ್ತು ಹೊಡೆದ್ರು. ನಾನು ಮೂರ್ ದಿವಸ ಊಟ ಮಾಡಿಲ್ಲ, ಬಾಸ್ಗಿ ಬಿಟ್ಟು ಎದ್ದಿಲ್ಲ ನಾನು. ಅಂತ ಒಬ್ಬನಿಗೆ ಚಪ್ಪಲಿ ತಗೊಂಡ್ ಹೊಡೆದ್ರಲ್ಲ ಅಂತಂದು. ಅದೊಂದು ಅರ್ಜುನ್ ಜನ್ಯಾಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹಾರ್ಟ್ ಪ್ರಾಬ್ಲಮ್ ಆಗಿತ್ತು. ಅವಾಗ್ಲಿಂದ ನನ್ಗೆ ಅವ್ರ ಮೇ ನನಗೆ ನಮ್ಮ ಮನೆಯವರಿಲ್ಲ. ಒಬ್ಬ ಗಂಡ ಕಳ್ಕೊಂಡವ್ರಿಗೆ ಎಷ್ಟು ನೋವು ಅಂತದ್ದು ಗೊತ್ತಾಗುತ್ತಾ ಅವ್ರಿಗೆ. ಅದು ಆರಾಮಿಲ್ದಂಗೆ ದೇವ್ರು ಬದುಕ್ಸಿದ್ನಲ್ಲ, ಅದು ಗೊತ್ತಾಗಿ ಆಪರೇಷನ್ ಮಾಡಿಸಿ ಅವ್ರು ಆರಾಮಾಗಿ ಬಂದ್ರಲ್ಲ, ಆವಾಗ್ಲಿಂದ ಅವ್ರಂದ್ರೆ ನನಗೆ ತುಂಬಾ ಇಷ್ಟ. ಅವ್ರಿಗೆ ಹೋಗಿ ರಾಖಿ ಕಟ್ಬೇಕು ಅರ್ಜುನ್ ಜನ್ಯಗೆ ಅಂತ ತುಂಬಾ ಇಷ್ಟ. ಅವ್ರಿಗೆ ಹೋಗೋರಿಗೆ ಡ್ಯೂಟಿ ತಲುಪ್ರಿ ಪ್ಲೀಸ್.